ಕಳೆದ 2-3 ದಿನಗಳಿಂದ ಅರವಿಂದ್ ರೆಡ್ಡಿ ಅನ್ನುವಂಥ ಬಿಸ್ನೆಸ್ ಮ್ಯಾನ್ ಒಬ್ಬ ನಾನು ಯಾರಿಗೂ ಕಿರುಕುಳ ಕೊಟ್ಟಿಲ್ಲ ಅಂತ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ರು. ಇವರನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ಇದೀಗ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ. ಆದರೆ ಮಾಜಿ ಬಿಗ್ ಬಾಸ್ನ ಸ್ಪರ್ಧಿಯೊಬ್ಬರು, ಕಿರುತೆರೆ ಮತ್ತು ಬೆಳ್ಳಿತೆರೆಯಲ್ಲೂ ನಟಿಸಿದಂಥ ನಟಿಯೊಬ್ಬರು ಇವರಿಂದ ನನಗೆ ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳ ಆಗಿದೆ ಅನ್ನೋದನ್ನ ಕಂಪ್ಲೇಂಟ್ ಕೊಟ್ಟಿದ್ರು. ಯಾರಿರ್ಬೋದು ಆ ಹುಡುಗಿ, ಯಾರಿರ್ಬೋದು ಆ ಹುಡುಗಿ ಅನ್ನೋದು ಅನೇಕರಿಗೆ ಪ್ರಶ್ನೆ ಆಗಿತ್ತು. ಕೆಲವ್ರಿಗೆ ಅನುಮಾನ ಕೂಡ ಇತ್ತು, ಅವರೇ ಇರ್ಬೋದು ಇವರೇ ಇರ್ಬೋದು ಅಂತ. ಸೊ ಇದೀಗ ಮದುವೆ ಆಗ್ತೀನಿ ಅಂತ ನಂಬಿಸಿ ಕೋಟಿ ಕೋಟಿ ಇಸ್ಕೊಂಡು ಕಾರು ಮನೆ ಎಲ್ಲ ತಗೊಂಡು ನಿಜವಾಗ್ಲೂ ಕೈ ಕೊಟ್ಟಿದ್ದು ಹೌದಾ ಅನ್ನೋ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಹೋಗ್ತೀವಿ. ಅದು ಬೇರೆ ಇನ್ಯಾರು ಅಲ್ಲ, ಕೃಷಿ ತಾಪಂಡ. ಇಲ್ಲಿವರೆಗೂ ಒಂದು ಕ್ಲಾರಿಟಿ ಅನ್ನೋದಿರಲಿಲ್ಲ. ಯಾವುದೇ ಮಾಧ್ಯಮಗಳು ಇವರ ಹೆಸರನ್ನ ಇವರ ಮುಖವನ್ನು ಕೂಡ ತೋರಿಸಿರ್ಲಿಲ್ಲ. ಆದರೆ ಸ್ವತಃ ಖುದ್ದಾಗಿ ಕೃಷಿ ತಾಪಂಡನೇ ಈಗ ಒಂದು ಪೋಸ್ಟನ್ನು ಮಾಡಿದ್ದಾರೆ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ. ಸೊ ಇಲ್ಲಿವರೆಗೂ ನನ್ನ ಬಗ್ಗೆ ಹೇಳ್ತಾ ಇರುವಂಥ ವಿಚಾರಕ್ಕೆ ನಾನೊಂದು ಸ್ಪಷ್ಟನೆಯನ್ನು ಕೊಡ್ತೀನಿ ಅಂತ ಹೇಳೋದ್ರ ಮುಖಾಂತರವಾಗಿ ಆ ನಟಿ, ಕಿರುಕುಳವನ್ನು ಅನುಭವಿಸಿದಂಥ ನಟಿ ಬೇರೆ ಇನ್ಯಾರು ಅಲ್ಲ, ಕೃಷಿ ತಾಪಂಡ ಅನ್ನೋದು ಈ ಮುಖಾಂತರವಾಗಿ ಅವರೇನೆ ಬಹಿರಂಗಪಡಿಸಿದ ಮೇಲೆ ನಾವು ಈ ವಿಡಿಯೋವನ್ನು ಹೇಳ್ತಾ ಇದ್ದೀವಿ, ಈ ವಿಡಿಯೋವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಹೌದು, 2 ದಿನಗಳ ಹಿಂದೆ ಕೃಷಿ ತಾಪಂಡ ಅವರು RR ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದೇನು ಅಂತಂದ್ರೆ, ಕಂಪ್ಲೇಂಟ್ನ ಸಾರಾಂಶ ಏನು ಅಂತಂದ್ರೆ, ಅರವಿಂದ್ ರೆಡ್ಡಿ ಅನ್ನುವಂಥ ಬಿಸ್ನೆಸ್ ಮ್ಯಾನ್ ನಂಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ಕೆಲವು ವರ್ಷಗಳ ಹಿಂದೆ ನನಗೆ ಅವ್ರ ಪರಿಚಯ ಆಗಿದ್ದು ಹೌದು. ಕಬಡ್ಡಿ ಲೀಗು ಮತ್ತು ಬೇರೆ ಬೇರೆ ಲೀಗನ್ನು ಇತ್ತೀಚೆಗೆ ಒಂದಷ್ಟು ಹೀರೋಯಿನ್ಸ್ ಕಿರುತೆರೆ ಮತ್ತು ಬೆಳ್ಳಿತೆರೆ ಹಿರಿತೆರೆ ಎಲ್ಲ ಹೀರೋಯಿನ್ಸ್ನ ಹಾಕೊಂಡು ಮಲೇಷಿಯಾ ಅಥವಾ ಶ್ರೀಲಂಕಾ ಇಂಥ ಕಡೆಯಲ್ಲಿ ಹೋಗಿ ಲೀಗ್ಗಳನ್ನು ಮಾಡ್ತಾ ಇದ್ದಾರೆ. ಈ ಅರವಿಂದ್ ರೆಡ್ಡಿ ಕೂಡ ಅದೇ ರೀತಿಯಾಗಿ ಒಂದು ಲೀಗ್ನ ವಹಿಸ್ಕೊಂಡಿರೋದು, ಪರ್ಚೇಸ್ ಮಾಡ್ಕೊಂಡಿರೋದು, ಅದಕ್ಕೂ ಅವರೇ ಓನರು. ಸೊ ಈ ಮುಖಾಂತರವಾಗಿ ಕೃಷಿ ತಾಪಂಡ ಅವ್ರ ಪರಿಚಯ ಆಗತ್ತಂತೆ. ಪರಿಚಯ ಆದಾಗ ಸಲಿಗೆಯಿಂದ ಮಾತಾಡಿದ್ದಾರೆ, ಸ್ನೇಹದಿಂದ ಮಾತಾಡಿದ್ದಾರೆ. ಅದಾದಮೇಲೆ ನನ್ನ ಪ್ರೀತಿ ಮಾಡು, ನಾನು ನಿನ್ನ ಮದುವೆ ಆಗ್ತೀನಿ, ನಾನು ನಿನ್ನ ಜೊತೆಗೆ ಇರ್ತೀನಿ, ನನ್ನ ಜೊತೆ ರಿಲೇಷನ್ಶಿಪ್ನಲ್ಲಿ ಇರು, ನಾನು ನಿನ್ನ ಹಾಗೆ ನೋಡ್ಕೊಳ್ತೀನಿ, ನಾನು ನಿನ್ನ ಹೀಗೆ ನೋಡ್ಕೊಳ್ತೀನಿ ಅಂತ ಹಿಂಸೆ ಮಾಡೋದಕ್ಕೆ ಶುರು ಮಾಡಿದ್ರಂತೆ. ಯಾವಾಗ ಕೃಷಿ ತಾಪಂಡ ಅವರಿಗೆ ಅದು ಹಿಂಸೆ ಅನ್ನೋಕೆ ಶುರು ಆಯಿತು, ಆವಾಗ ಅವಾಯ್ಡ್ ಮಾಡಿದ್ದಾರೆ. ಕೊನೆಯದಾಗಿ ಆತ ಕೆಟ್ಟ ಕೆಟ್ಟದಾಗಿ ಕುಡ್ಕೊಂಡು ವಿಡಿಯೋ ಕಾಲ್ ಮಾಡೋದು, ಬೈಯೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಮನೆ ಹತ್ರ ಬರೋದು, ಹಲ್ಲೆ ಮಾಡೋದು, ಹೊಡೆಯೋದು, ದೈಹಿಕವಾಗಿ ಹಿಂಸೆ ಕೊಡುವಂಥದ್ದು, ಲೈಂಗಿಕ ಕಿರುಕುಳವನ್ನು ನೀಡುವಂಥದ್ದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥದ್ದು, ಈ ಥರದ್ನೆಲ್ಲ ಮಾಡೋದಕ್ಕೆ ಶುರು ಮಾಡಿದ್ನು. ಕೃಷಿ ಎಲ್ಲಿದ್ದಾರೋ ಅವ್ರ ಮನೆಗೇನೆ ಬಂದು ಆಕೆಯ ಬಟ್ಟೆ ಹರಿಯುವಂಥ ಕೆಲಸವನ್ನ ಮಾಡಿ, ಆಕೆಗೆ ಅವಮಾನ ಮಾಡಿ, ನಿನ್ನನ್ನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೆದರಿಸಿ ಬೆದರಿಸಿ, ನಿಮ್ಮ ಮಗಳು ನನ್ನ ಹತ್ರ ಕೋಟಿ ಕೋಟಿ ಇಸ್ಕೊಂಡಿದ್ದಾಳೆ, ಅದೆಲ್ಲ ನನಗೆ ಈಗಲೇ ವಾಪಸ್ ಬೇಕು ಅಂತ ಕೃಷಿ ತಾಯಿಯವರಿಗೆ ಬ್ಲ್ಯಾಕ್ ಮೇಲ್ ಮಾಡಿದಂಥ ಕಾರಣಕ್ಕಾಗಿ ಕೊನೆಯದಾಗಿ ತಡೆಯೋದಕ್ಕೆ ಆಗ್ತಾ ಇಲ್ಲ, ಕಷ್ಟ ಅಂತ ಅಂದಾಗ ಈಕೆ RR ನಗರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ. ಶ್ರೀಲಂಕಾದಲ್ಲಿದ್ದಂಥ ಆತ ಏರ್ಪೋರ್ಟ್ನಲ್ಲಿ ಬರ್ತಾ ಇದ್ದ ಹಾಗೇನೆ ತಗ್ಲಾಕೊಂತಾನೆ ಪೊಲೀಸರು ಆತನನ್ನ ಅರೆಸ್ಟ್ ಮಾಡ್ತಾರೆ, ಕೊನೆಗೆ ಜೈಲಿಗೆ ಹಾಕ್ತಾರೆ. ಆದ್ರೆ ಇದೀಗ ಜಾಮೀನು ತೆಗೆದುಕೊಂಡು ಅರವಿಂದ್ ರೆಡ್ಡಿ ಅನ್ನೋನು ಹೊರಗೆ ಬಂದಿದ್ದಾರೆ. ಸೊ ಈಗ ಅರವಿಂದ್ ರೆಡ್ಡಿ ಅನ್ನೋನು ಏನ್ ಹೇಳ್ತಾನೆ ಅಂತ ಅಂದ್ರೆ, ಕೃಷಿ ಮತ್ತು ನಾನು ರಿಲೇಶನ್ಶಿಪ್ನಲ್ಲಿ ಇದ್ವಿ, ಕೃಷಿ ಮತ್ತು ನಾನು ಪರಿಚಯ ಆಗಿದ್ದು ಸುಮಾರು ವರ್ಷಗಳ ನಂತರ ನಾವು ಆ್ಯನಿವರ್ಸರಿಗಾಗಿ ಕೋಟಿ ಬೆಲೆ ಬಾಳುವಂಥ ಪೋರ್ಶೆ ಕಾರನ್ನು ಆಕೆಯ ಬರ್ತ್ಡೇ ಡೇಟಿಗೆ ಆಗುವಂತೆಯೇ ಡಿಸೈನ್ ಮಾಡಿಸಿ, ಆಕೆಯ ಹೆಸರು ಬರುವಂತೆ ಡಿಸೈನ್ ಮಾಡಿಸಿ ನಾನು ಪೋರ್ಶೆ ಕಾರನ್ನು ಗಿಫ್ಟ್ ಕೊಟ್ಟಿದ್ದೀನಿ. ಅದರ ಜೊತೆಗೆ ಕೋಟಿ ಕೋಟಿ ಬೆಲೆ ಬಾಳುವಂಥ ಮನೆಯನ್ನು ಕಟ್ಟಿಕೊಟ್ಟಿದ್ದೀನಿ, ಸೈಟನ್ನು ಕೊಟ್ಟಿದ್ದೀನಿ, ಒಡವೆ ಕೊಡಿಸಿದ್ದೀನಿ. ಆಕೆಗೆ ಅಂತ 5 ಕೋಟಿ ಬೆಲೆ ಬಾಳುವಂಥ ಹಣವನ್ನು ನಾನು ಗಿಫ್ಟಾಗಿ ನೀಡಿದ್ದೀನಿ, ಆಕೆಗಾಗಿ ಖರ್ಚು ಮಾಡಿದ್ದೀನಿ. ರಿಲೇಷನ್ಶಿಪ್ನಲ್ಲಿ ಇದ್ದಾಗ ಎಲ್ಲವೂ ಕೂಡ ಚೆನ್ನಾಗಿತ್ತು. ಅವಳು ನಾನು ರಿಲೇಷನ್ಶಿಪ್ನಲ್ಲಿ ಇದ್ವಿ, ಲಿವಿಂಗ್ ಟುಗೆದರಲ್ಲಿ ಇದ್ವಿ. ಆದರೆ ಅದು ಯಾಕೋ ಗೊತ್ತಿಲ್ಲ, ಬರ್ತಾ ಬರ್ತಾ ಆಕೆಗೆ ಬೇರೊಬ್ಬನ ಹುಡುಗನ ಜೊತೆಗೆ ಸಲಿಗೆ ಅನ್ನೋದು ಬೆಳೀತು. ಆತನ ಜೊತೆಗೆ ಆಕೆ ಕ್ಲೋಸ್ ಆಗೋದಕ್ಕೆ ಶುರು ಮಾಡ್ತಾಳೆ. ಪ್ರತಿನಿತ್ಯ ಆತನ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇರ್ತಾಳೆ. ನಾನು ಕೊಡ್ಸಿದ ಮನೆಯಲ್ಲಿ ಅವರಿಬ್ರು ಸಂಬಂಧ ಇಟ್ಕೊಳ್ತಾರೆ. ಯಾವಾಗ ನನಗೆ ಈ ವಿಚಾರ ಗೊತ್ತಾಯ್ತೋ ಅದು ಕೂಡ ಆಕೆಯ ಆಪ್ತ ಸ್ನೇಹಿತೆಯರಿಂದ ಅಂತ ಹೇಳ್ತಾ ಇದ್ದಾರೆ. ಆಪ್ತ ಸ್ನೇಹಿತೆ ಯಾರು ಅನ್ನೋದನ್ನ ಅರವಿಂದ್ ರೆಡ್ಡಿ ಹೇಳಿಲ್ಲ. ಕೃಷಿ ಈ ಥರ ಮಾಡ್ತಾ ಇರೋದು ನನಗೆ ಆಕೆಯ ಆಪ್ತ ಸ್ನೇಹಿತರಿಂದಲೇ ಮಾಹಿತಿ ಗೊತ್ತಾಯಿತು. ನಾನು ಅದನ್ನು ಕೇಳಿದೆ, ನೀನು ಹೀಗೆ ಮಾಡ್ತಾ ಇರೋದು ತಪ್ಪು, ನೀನು ನನ್ನ ಜೊತೆಗಿರ್ಬೇಕಾಗಿದ್ದವಳು, ನಾನು ಮದುವೆ ಆಗ್ತೀನಿ ಅಂತಲೇ ಹೇಳಿದ್ದೆ, ನಾನು ನಿನಗೋಸ್ಕರ ಕೋಟಿ ಕೋಟಿ ಖರ್ಚು ಮಾಡಿದ್ದೀನಿ, ಬೇರೆ ಹುಡುಗನ ಜೊತೆಗೆ ಯಾಕೆ ಸಂಬಂಧ ಇಟ್ಕೊಂಡಿದ್ಯಾ ಅಂತ ಕೇಳಿದ್ದಕ್ಕೇನೆ ಅವತ್ತಿನಿಂದ ಅವಳು ನನ್ನನ್ನು ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದ್ಲು. ನಂಬರ್ಗಳೆಲ್ಲ ಬ್ಲಾಕ್ ಮಾಡಿದ್ಲು, ಎಲ್ಲ ಕಡೆಯಲ್ಲೂ ಕೂಡ ನನ್ನ ಬ್ಲಾಕ್ ಮಾಡಿದ್ಲು. ಸೊ ಅದಾದ್ಮೇಲೆ ನಾನು ಪ್ರಶ್ನೆ ಮಾಡಿದ್ದೀನಿ ಅಷ್ಟೇ. ಅವಾಗೆಲ್ಲನೂ ಚೆನ್ನಾಗಿದ್ದು ಈಗ ನನ್ನ ಮೇಲೆ ಯಾಕೆ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾಕೆ ಹರಾಸ್ಮೆಂಟ್ ಅಂತ, ಲೈಂಗಿಕ ದೌರ್ಜನ್ಯ ಅಂತ ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಅನ್ನೋದನ್ನು ಅರವಿಂದ್ ರೆಡ್ಡಿ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಕೃಷಿ ಮತ್ತೊಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಯಾವುದೇ ಮಾಧ್ಯಮದಲ್ಲಿ ಕಾಣಿಸಿಕೊಳ್ಳದ, ಎಲ್ಲೂ ಕೂಡ ಮುಖವೂ ತೋರಿಸದ ರೀತಿಯಲ್ಲಿ ನೋಡ್ಕೊಂಡಿದ್ದಂಥ ಕೃಷಿ ತಾಪಂಡ ಇದನ್ನೆಲ್ಲ ನೋಡಿದ್ಮೇಲೆ ಅವರಾಗೆ ಖುದ್ದಾಗಿ ಒಂದು ಪೋಸ್ಟನ್ನು ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕೊಳ್ಳೋದ್ರ ಜೊತೆಗೆ ಮಾಧ್ಯಮಗಳಿಗೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಯಾವುದೇ ಹಣವನ್ನು ಅವ್ರ ಹತ್ರ ನಾನು ಇಸ್ಕೊಂಡೇ ಇಲ್ಲ. ಬಹುದಿನಗಳಿಂದ ವೈಯಕ್ತಿಕವಾಗಿ ನಾನು ದೈಹಿಕವಾಗಿ ಮಾನಸಿಕವಾಗಿ ಕೂಡ ಅನುಭವಿಸ್ತಾ ಇದ್ದೆ. ಸತ್ಯ ಏನು ಅನ್ನೋದು ನನಗೆ ಗೊತ್ತಿದೆ. ನಾನು ಆ ವ್ಯಕ್ತಿ ಹತ್ರ 1 ರೂಪಾಯಿನೂ ತೆಗೆದುಕೊಂಡಿಲ್ಲ. ಕಾರ್ ನನಗೆ ಅವ್ರು ಗಿಫ್ಟಾಗಿ ಕೊಟ್ಟಿದ್ದು ಹೌದು. ನಾನು 5 ನಿಮಿಷನೂ ಆ ಕಾರ್ನ ನನ್ನ ಬಳಿ ಇಟ್ಕೊಂಡೇ ಇಲ್ಲ. ನಾನು ಆ ಕಾರ್ನ 5 ನಿಮಿಷದಲ್ಲಿ ವಾಪಸ್ ಕಳಿಸಿದ್ದೀನಿ. ಈ ವ್ಯಕ್ತಿ ಪರಿಚಯ ಆಗೋದಕ್ಕಿಂತ ಮುಂಚಿತನೂ ನಾನು ಬಾಡಿಗೆ ಮನೆಯಲ್ಲೇ ಇದ್ದೆ, ಈಗಲೂ ನಾನು ಬಾಡಿಗೆ ಮನೆಯಲ್ಲೇ ಇದ್ದೀನಿ, ನಾನು ಮುಂದೆನೂ ಬಾಡಿಗೆ ಮನೆಯಲ್ಲೇ ಇರ್ತೀನಿ. ನನ್ನದೇ ಸಂಪಾದನೆಯಲ್ಲಿ ನಾನು ತಗೊಳ್ತೀನಿ. ನಾನು ಯಾರ ಹತ್ರನೂ ಕೂಡ ದುಡ್ಡನ್ನು ತೆಗೆದುಕೊಂಡಿಲ್ಲ, ಅದಕ್ಕೂ ನನಗೂ ಸಂಬಂಧವೇ ಇಲ್ಲ. ಆ ವ್ಯಕ್ತಿ ಯಾಕೆ ಸುಮ್ಮನೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ನನಗೆ ಯಾಕೆ ಚಿತ್ರಹಿಂಸೆಯನ್ನು ಕೊಡ್ತಾ ಇದ್ದಾರೆ, ನಾನೇ ಬೇಕು ಅಂತ ಯಾಕೆ ದುಂಬಾಲ್ ಬಿದ್ದಿದ್ದಾರೆ ಅನ್ನೋದು ನನಗೆ ಗೊತ್ತೇ ಇಲ್ಲ. ಆ ವ್ಯಕ್ತಿ ಹೇಳ್ತಾ ಇರೋದು ಎಲ್ಲವೂ ಕೂಡ ಸುಳ್ಳು ಅನ್ನೋದನ್ನು ಕೃಷಿ ತಾಪಂಡ ಹೇಳ್ತಾರೆ. ಆದರೆ ಇಲ್ಲಿವರೆಗೂ ತನಿಖೆ ಆಗ್ತಾ ಇದೆ, FIR ಆಗಿದೆ. ತನಿಖೆಯಲ್ಲಿ ಸತ್ಯಾನುಸತ್ಯತೆ ಏನು ಅನ್ನೋದು ಗೊತ್ತಾಗುತ್ತೆ. ಕೃಷಿ ಸುಳ್ಳು ಹೇಳ್ತಿದ್ರೆ ಕೃಷಿ ವಿರುದ್ಧ ಆ್ಯಕ್ಷನ್ ಆಗುತ್ತೆ, ಅಥವಾ ಆ ಮನುಷ್ಯನೇ ಹಿಂಸೆ ಕೊಡ್ತಾ ಇದ್ರೆ ಆ ಮನುಷ್ಯನ ವಿರುದ್ಧ ಆ್ಯಕ್ಷನ್ ಆಗುತ್ತೆ. ಆದರೆ ಕೃಷಿ ಯಾವತ್ತೂ ಎಲ್ಲೂ ಹೆಸರನ್ನು ಹಾಳು ಮಾಡ್ಕೊಂಡಿಲ್ಲ, ಯಾವುದೇ ವಿವಾದಗಳನ್ನು ಮೈ ಮೇಲೆ ಎಳ್ಕೊಂಡಿಲ್ಲ. ತಾವಾಯಿತು, ತಮ್ಮ ಪಾಡಾಯಿತು, ತಮ್ಮ ಕ್ಲೋಸ್ ಸರ್ಕಲ್ ಆಯಿತು ಅಂತ ಇದ್ದವರು ಇದೇ ಮೊದಲ ಬಾರಿಗೆ ಹೊರಗಡೆ ಬಂದು ಈ ಥರದೊಂದು ಸಮಸ್ಯೆಯನ್ನು ಅನುಭವಿಸ್ತಾ ಇರೋದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ.
ನ್ಯಾಯ ಎಲ್ಲಿದೆ ಆ ಕಡೆಗೆ ನ್ಯಾಯ ಸಿಗಲಿ. ಕೃಷಿ ತಪ್ಪು ಮಾಡಿದ್ರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೃಷಿ ತಪ್ಪು ಮಾಡಿಲ್ಲ ಅನ್ನೋದು ಅವರ ಅಭಿಮಾನಿಗಳ ಆಸೆ. ಸೊ ಹಾಗಾಗಿ ಕೃಷಿ ಆದಷ್ಟು ಬೇಗ ಇದರಿಂದ ಹೊರಗಡೆ ಬರಲಿ, ನಗ್ನಾಗ್ತಾ ಯಾವಾಗಲೂ ಚೆನ್ನಾಗಿರಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.